ಕಾಮ್ರೇಡ್ ಬಿಕೆ ಸುಂದರೇಶ್ ಆಟೋ ಬಳಗದಿಂದ ಬಿಕೆ ಸುಂದರೇಶ್ ಸಂಸ್ಮರಣಾ ಕಾರ್ಯಕ್ರಮ. ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರತಿಷ್ಠಾನ ಹಾಗೂ ಕಾಮ್ರೇಡ್ ಬಿಕೆ ಸುಂದರೇಶ್ ಆಟೋ ಬಳಗದಿಂದ ಬಿಕೆ ಸುಂದರೇಶ್ ಅವರ ಮೂವತ್ತನೇ ವರ್ಷದ ಸಂಸ್ಮರಣಾ ಕಾರ್ಯಕ್ರಮವನ್ನು ಮಾರ್ಕೆಟ್ ರಸ್ತೆಯ ಬಿಕೆ ಸುಂದರೇಶ್ ಆಟೋ ಸರ್ಕಲ್ನಲ್ಲಿ ಆಚರಿಸಲಾಯಿತು.
ಬಿಕೆ ಸುಂದರೇಶ್ ಆಟೋ ನಿಲ್ದಾಣದ ಅಧ್ಯಕ್ಷರಾದ ನಿಸಾರ್ ಅಹಮದ್ ಅವರು ಮಾತನಾಡಿ, ಇಂತಹ ಮಹಾನ್ ವ್ಯಕ್ತಿ ನಮ್ಮೊಂದಿಗೆ ಇಲ್ಲ ಎನ್ನುವುದಕ್ಕಿಂತ ಅವರು ಚಿಕ್ಕ ವಯಸ್ಸಿನಲ್ಲೇ ಮಾಡಿದಂತಹ ಸಾಧನೆಗಳು ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕ. ಅವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂದು ಹೇಳಿದರು.
ಇದಾಗಿ ನಮಗೆ ಇವತ್ತು ಮೂವತ್ತನೇ ವರ್ಷ. ಸಪೋಸ್ ಏನಂದ್ರೆ ಈ ಸರ್ಕಲನ್ನು ನಮ್ಮ chikkamagaluru ನಗರದಲ್ಲಿ ಫಸ್ಟ್ನೇ ಸತಿ ನಮ್ಮ ಎಲ್ಲ ಏನೇನೋ ಹೇಳ್ತಾ ಇದ್ರು, ಆ ಥರ ಮಾಡೋಣ ಏನಂತ. ಅಂದ್ರೆ ಈ ಸುಂದರೇಶ್ ಅವ್ರ ಸರ್ಕಲ್ ಅಂತ ನಮ್ಮ ಚಿಕ್ಕಮಗಳೂರಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು ಈ ಸರ್ಕಲ್ ಹೆಸರು ವಿತ್ ನಮ್ಮ ಹುಡುಗರು, ನಮ್ಮ ಎಲ್ಲ ನಮ್ಮ ಆಟೋ ಟೀಮ್ ಅವರೆಲ್ಲ ಸೇರ್ಕೊಂಡು B K Sundaresh auto circle ಮಾಡೋಣ ಅಂತ ನಾವು ಈ ಈ ಸರ್ಕಲ್ ಅನ್ನು ಮಾಡಿದು. ಅವ್ರದ್ದು ಹೆಸರು ಇಲ್ಲಿ ಅಂತ ಅಲ್ಲ, ಇಡೀ ಕಡೂರಲ್ಲಿ ಕಡೂರಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿನೂ ಅವ್ರದ್ದು B K Sundaresh auto circle ನಿಲ್ದಾಣ ಅಂತಾನೆ ಇದೆ. ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಇಂಥ ಒಂದು ವ್ಯಕ್ತಿ ನಮ್ ಜೊತೆಯಲ್ಲಿ ಇಲ್ಲ ಅಂತ ಒಂದು ಕಾರಣಕ್ಕೆ ನಮ್ಗೆ ಒಂದು ದುಃಖದ ಒಂದು ಇದು ನಮ್ಗೆ. ಅಂದ್ರೆ ಒಂದ್ ಏನಂದ್ರೆ ನಾವು ಅವ್ರಿಗೆ ನಾವು ಕಳ್ಕೊಂಡಿದೀವಿ ಇಲ್ಲ ಇಲ್ಲ ನಾವು ಏನ್ ಬೆಳಗ್ಗೆ ಬೆಳಗ್ಗೆ ಬಂದು ನೋಡಿದ್ರೆ ನಾವು ಅವ್ರ ಬಿ ಕೆ ಸುಂದರೇಶ್ ಅವ್ರದ್ದು ಫೋಟೋ ಎಲ್ಲ ಎಲ್ಲ ನೋಡ್ತೀವಿ. ನಾವು ನೋಡಿದ ನಂತರ ನಾವು ನಮ್ಮ ಇಡೀ ಆಟೋ ಚಾಲಕರೆಲ್ಲ ನಾವು ಇಲ್ಲೊಂದು ಬಾಡಿಗೆಯನ್ನು ಮಾಡಿ ಎಲ್ಲ ನಾವು ಒಂದು ಒಳ್ಳೆ ಇದರಿಂದ ಇದ್ದೀವಿ. ಈ ಸತಿನೂ ನಾವು ನಮ್ಮ ಬಿ ಕೆ ಸುಂದರೇಶ್ ಅವರು, ನಮ್ಮ ರಾಧಾ ಸುಂದರೇಶ್ ಅವ್ರಿಗೂ ನಾವು ಕರೆದ್ಬಿಟ್ಟು ನಾವು ಇಲ್ಲಿ ಒಂದು ಕನ್ನಡ ರಾಜ್ಯೋತ್ಸವವನ್ನು ಮಾಡಿದ್ದು. ಇದೇ ರೀತಿ ನಾವು ಅವ್ರ ನೆನಪಿಂದ ಹಲವಾರು ಮುಂದಿನ ವರ್ಷಗಳನ್ನು ಇದಕ್ಕಿಂತ ಒಂದು ಅಧೂರಿಯಾಗಿ ನಾವು ಕಾರ್ಯಕ್ರಮ ಮಾಡ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಬಿ ಕೆ ಸುಂದರೇಶ್ ಅವರು ಸಂತೆಯಲ್ಲೊಂದು ಆಫೀಸ್ ಮಾಡಿ ಬಡಜನರನ್ನ, ಕಾರ್ಮಿಕರನ್ನ ಸಂಘಟಿಸಿ ಅವರಿಗೆ ಕನಿಷ್ಠ ವೇತನವನ್ನು ಕೊಡಿಸುವ ಮುಖಾಂತರ ಅವರಿಗೆ ಶಕ್ತಿಯನ್ನು ಕೊಟ್ಟು ಅವರು ತಮ್ಮ ಸೇವೆಯನ್ನು ಮಾಡಿದರು. ಮತ್ತೆ ಅಂಗನವಾಡಿ ಕಾರ್ಯಕರ್ತರ ಒಂದು ಸೇವೆಯ ಕಾರಣಕ್ಕೋಸ್ಕರ ಹೋದಂತಹ ಟೂರಲ್ಲಿ ಅವರು ಮರಣ ಹೊಂದಿದ್ರು. ನಾನು ಅವರ ಸಾವಿನ ದಿನ ಬೆಳಗ್ಗೆ ನಾನು ಪ್ರದೇಶ ಸಮಾಚಾರ ಕೇಳ್ತಾ ಇದ್ದೆ. ಆ ಸಮಾಚಾರ ಸಂದರ್ಭದಲ್ಲಿ ಕೊನೆಯ ಹಂತದಲ್ಲಿ ಈ ಥರ ಒಂದು ಉದ್ಯಾನ ಎಕ್ಸ್ಪ್ರೆಸ್ಸು ಪೂನಾದಿಂದ ಬರ್ತಾ ಇತ್ತು. ಅದು ಬೆಂಗಳೂರಿನ ಹತ್ರದಲ್ಲಿ ಅಪಘಾತ ಆಯಿತು ಅಂತಕ್ಕಂಥ ಮಾತನ್ನ ಹೇಳಿದರು. ಜೊತೆಗೆ ಒಂದು ಸಸ್ಪೆನ್ಸ್ ಹೇಳಿದ್ರು ಅವ್ರಲ್ಲಿ, ಏನು ಗೊತ್ತಾ, ಆ ಒಂದು ರೈಲಿನಲ್ಲಿ ಕಾರ್ಮಿಕ ಮುಖಂಡ ಶ್ರೀಯುತ ಬಿ ಕೆ ಸುಂದರೇಶ್ ಇದ್ರು ಅಂತಕ್ಕಂಥ ಮಾತನ್ನು ಹೇಳಿದರು. ಆ ನಂತರ ಗೊತ್ತಾಯಿತು, ಒಂದು ಎರಡು ಮೂರು ಗಂಟೆ ಕಳೆದ ನಂತರ ಸುಂದರೇಶ್ ಅವರು ಕೂಡ ಆಕ್ಸಿಡೆಂಟಲ್ಲಿ ಮರಣ ಹೊಂದಿದ್ದಾರೆ ಅಂತಕ್ಕಂಥ ವಿಚಾರ ಗೊತ್ತಾಯಿತು.
ಸಣ್ಣ ಹುಡುಗರಿಂದ ಹಿಡಿದು ವಯಸ್ಸಾದಂಥವ್ರಿಗೂ ಸಮೇತ ಅವರ ಆದರ್ಶ, ಅವರ ಸ್ಫೂರ್ತಿ, ಅವರ ನೆನಪುಗಳು, ಅವರ ಮಾಡಿದ ಕೆಲಸಗಳು ಅದನ್ನು ಯಾರೂ ಮರೆಯೋಕ್ಕಾಗಲ್ಲ. ಚಿಕ್ಕಮಗಳೂರಲ್ಲಿ ಒಬ್ಬ ರಾಜಕಾರಣಿಗಾಗಿ ದೊಡ್ಡ ವ್ಯಕ್ತಿಯಾಗಿ, ಇಡೀ ಕರ್ನಾಟಕದಲ್ಲಿ ದೊಡ್ಡ ವ್ಯಕ್ತಿಯಾಗಿ ಅಂತ ಬೆಳೆಯೋರು ಅಂದರೆ ಸುಂದರೇಶಣ್ಣನವರು. ಅವರು ಇವತ್ತು ನಮ್ಮಲ್ಲಿಲ್ಲ. ಅಂಥದ್ದು ನಾವು ಕಳೆದು ದೊಡ್ಡ ಒಂದು ಶಕ್ತಿಯನ್ನೇ ಕರ್ನಾಟಕದಲ್ಲಿ ಚಿಕ್ಕಮಗಳೂರಿಂದ ಕಳೆದುಕೊಂಡಿದ್ದೀವಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ಜಾಗತಿಕ ಮಟ್ಟದಲ್ಲಿ ಅವರ ಸಾವು ಚರ್ಚೆ ಆಯಿತು. ಅಂತಹ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿರ್ತಕ್ಕಂಥವ್ರು ಸುಂದರೇಶ್ ಅವರು. ಆಗಲೇ ಮೂವತ್ತು ವರ್ಷಗಳು ಕಳೆದೋಗಿದೆ. ಬಹುಶಃ ಆ ಸುಂದರೇಶ್ ನಂತರ ರಾಜಕೀಯ ಕ್ಷೇತ್ರದಲ್ಲಾಗಿರಲಿ, ಸಾಮಾಜಿಕ ಕ್ಷೇತ್ರದಲ್ಲಾಗಿರಲಿ, ಇತರ ಯಾವುದೇ ಕ್ಷೇತ್ರದಲ್ಲಾಗಿರಲಿ ಅವರ ಸ್ಥಾನವನ್ನ ತುಂಬಿಕೊಡ್ತಕ್ಕಂಥ ಒಬ್ಬನೇ ಒಬ್ಬ ನಾಯಕ ಅಥವಾ ನಾಯಕಿ ಹೊರಹೊಮ್ಮಿಲ್ಲ ಇದುವರೆಗೆ.
ಈ ಸಂದರ್ಭದಲ್ಲಿ ಬಿಸಿಯೂಟ ಸಂಘದ ಅಧ್ಯಕ್ಷರಾದ ಜಿ ರಘು, ಕಿಸಾನ್ ಸಂಘದ ತಾಲೂಕು ಅಧ್ಯಕ್ಷರಾದ ಪೂರ್ಣೇಶ್, ಮುಖಂಡರುಗಳಾದ ಕೆಸುವಿನಮನೆ ಭೈರೇಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕೆಆರ್ ನಂಜೇಗೌಡ, ಸತ್ಯನಾರಾಯಣ್, ಆಟೋ ಸಂಘದ ಅಲ್ತಾಫ್, ಇಕ್ಬಾಲ್ ಅಹಮದ್, ಜಮೀರ್, ಅಬ್ರಾರ್, ಸಲೀಂ ಮುಂತಾದವರು ಉಪಸ್ಥಿತರಿದ್ದರು. ಸಿಹಿ ಹಂಚಿ ಪಟಾಕಿ ಸಿಡಿಸಿ ಕೊರೆಗಾಂವ್ ವಿಜಯೋತ್ಸವ ಆಚರಣೆ. ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಅಂಗವಾಗಿ ದಲಿತ ಸಂಘರ್ಷ ಸಮಿತಿ ಹಾಗೂ ಸಮಾನ ಮನಸ್ಕರ ಮುಖಂಡರುಗಳು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಕೇಕ್ ಕತ್ತರಿಸಿ ಹಾಗೂ ಪಟಾಕಿ ಸಿಡಿಸುವ ಮೂಲಕ ವಿಜಯೋತ್ಸವವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಿದರು.
ಸಿದ್ದನಾಯಕರಿಗೆ, ಸಿದ್ದನಾಯಕರಿಗೆ, ಸಿದ್ದನಾಯಕರಿಗೆ.
ಬಳಿಕ ಮಾತನಾಡಿದ ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿ K T Radhakrishna, British East India Company ಮತ್ತು ಪೇಶ್ವೆಗಳ ನಡುವೆ ಭೀಮಾ ಕೊರೆಗಾಂವ್ನಲ್ಲಿ ಜನವರಿ ಒಂದು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಐತಿಹಾಸಿಕ ಯುದ್ಧದಲ್ಲಿ ಐನೂರು ಮಂದಿ ದಲಿತ ಹೋರಾಟಗಾರರು ಆಹಾರ, ನೀರು ಹಾಗೂ ವಿಶ್ರಾಂತಿ ಇಲ್ಲದೆ ಸಾವಿರಾರು ಮಂದಿ ಸೈನ್ಯದ ವಿರುದ್ಧ ಕಾದಾಡಿದ ಕ್ಷಣವು ಎಲ್ಲರಿಗೂ ಸ್ಫೂರ್ತಿದಾಯಕ ಎಂದರು.
ಬ್ರಿಟಿಷರು ಬಂದ ನಂತರ ಹೋರಾಟಗಳನ್ನ ನೋಡುವಂತ ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ ಮತ್ತು ಸಾವು ಮಹಾರಾಜ್ ಅವರು, ಇವರೆಲ್ಲ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು, ಇವರೆಲ್ಲ ಅವರ ಸಂಸ್ಥಾನದಲ್ಲಿ ಕೆಳವರ್ಗದವರಿಗೆ, ಶೋಷಿತರಿಗೆ ಮೀಸಲಾತಿ ಕೊಟ್ರಲ್ಲ, ಇದನ್ನೆಲ್ಲ ನೋಡಿರುವಂತ ಬ್ರಿಟಿಷರು, ಬ್ರಿಟಿಷ್ ಗೌರ್ಮೆಂಟು ಇಲ್ಲಿಯ ಶೋಷಿತರ ಬಗ್ಗೆ ಒಂದಷ್ಟು ಆಲೋಚನೆಯನ್ನ ಮಾಡ್ತು. ಆಲೋಚನೆ ಮಾಡಿ ಪರವಾಗಿ ನಿಲ್ಲಿಕ್ಕೆ ಪರವಾಗಿ ನಿಲ್ತು. ಪರವಾಗಿ ನಿಂತಾಗ ಆಗ ಹೋರಾಟಗಳು, ನಮ್ಮ ಮಹಾತ್ಮರ ಹೋರಾಟಗಳು ನಡೀತಾ ಇತ್ತು. ಅವರು ಆಗ ಅನೌನ್ಸ್ ಮಾಡಿದ್ರು. ಪ್ರಪ್ರಥಮವಾಗಿ ಮಾಡಿದ್ದೇನಪ್ಪಾ ಅಂತಂದ್ರೆ ಶಿಕ್ಷಣವನ್ನ ಕಲೀಲಿಕ್ಕೆ ಎಲ್ಲಾ ವರ್ಗದವರಿಗೆ ಅವಕಾಶ ಮಾಡಿಕೊಟ್ಟಂಥದ್ದು ಈ ದೇಶಕ್ಕೆ ಕೊಟ್ಟಂತ ದೊಡ್ಡ ಕೊಡುಗೆ ಬ್ರಿಟಿಷರ್ದು. ಆ ಕೊಡುಗೆಯನ್ನ ಕೊಟ್ಟಿದ್ನ ಇವರು ಅಲ್ಲಗಳಿಬೇಕು ಅಂತೇಳಿ ಬ್ರಿಟಿಷರ ವಿರುದ್ಧ ಅವತ್ತಿಂದ ಸ್ವತಂತ್ರ ಹೋರಾಟ ನಡೀತು ಅನ್ನೋದನ್ನ ನಾವಿಲ್ಲಿ ಯೋಚನೆ ಮಾಡ್ಬೇಕಾಗುತ್ತೆ.
ಅಂಬೇಡ್ಕರ್ ಅವರು ಇಂಗ್ಲೆಂಡಿಗೆ ಹೋದಾಗ ಅಲ್ಲಿ ಅವರಿಗೊಂದು ಬುಕ್ ಸಿಗುತ್ತೆ, ಅಲ್ಲಿ ಅವರಿಗೆ ಇದ್ರ ವಿಚಾರ ಸಿಗುತ್ತೆ. ಸಿದ್ಧಾನಾಕ ಭೀಮಾನಾಕ ಏನು ಹೋರಾಟ ಮಾಡಿದ್ರು, ಈ ಮಹಾರ್ ಜನರ ಪೌರುಷ ಏನು ಅನ್ನೋದು ಅಲ್ಲಿ ಅವ್ರಿಗೆ ಗೊತ್ತಾಗುತ್ತೆ. ಆ ಕಾರಣದಿಂದ ಅವರೇನ್ ಮಾಡ್ತಾರೆ, ಇಲ್ಲಿ ಬಂದು ಆ ಒಂದು ಸಮಾಚಾರವನ್ನ ಇಲ್ಲೆಲ್ಲರಿಗೂ ಹೇಳ್ತಾರೆ. ಆ ರೀತಿಯಾಗಿ ಅವರು ಪ್ರತಿ ವರ್ಷನೂ ಕೂಡ ಅಲ್ಲಿ ಹೋಗಿ ಅಲ್ಲಿ ಹೋಗ್ಬಿಟ್ಟು ಆ ಒಂದು ಅವರ ಸಮಾಧಿ ಏನಿದೆ ಅಲ್ಲಿ ಹೋಗಿ ಅವರನ್ನ ಮೊತ್ತ ಅವರ ಸಮಾಧಿಗೆ ಭೇಟಿ ಕೊಟ್ಟು ಬರುವಂತ ಕೆಲಸವನ್ನ ಮಾಡ್ತಾರೆ.
ಪುಣ್ಯ ಅದೃಷ್ಟವಶಾತ್ ಬ್ರಿಟಿಷ್ ಈ ದೇಶಕ್ಕೆ ಬಂದ ನಂತರ ನಮ್ದು ಇತಿಹಾಸವನ್ನು ದಾಖಲು ಮಾಡಿದ್ರು. ಇತಿಹಾಸ ಏನು ಇಂಗ್ಲಿಷ್ ಇತಿಹಾಸಕಾರರು ನಮ್ಮ ಇತಿಹಾಸನೂ ಕೂಡ ದಾಖಲು ಮಾಡಿದ್ರಿಂದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆ ಇತಿಹಾಸ ಸಿಕ್ತು. ಆ ಪುಣ್ಯಾತ್ಮ ಅದ್ ಎಲ್ಲಿ ಯಾರ ಒಂದು ಆಶೀರ್ವಾದದ ಫಲವಾಗಿ ಜನ್ಮ ತಾಳಿದ್ರು ಏನೋ, ಆ ಮನುಷ್ಯ ಹುಟ್ಟಿದ ನಂತರ ಆ ಒಂದು ಇತಿಹಾಸನ ಅಧ್ಯಯನ ಮಾಡಿ ಆ ಆ ಸ್ಥಳನ ನಾನು ನೋಡ್ಲೇಬೇಕು. ಅದ್ ಇಂಥ ಒಂದು ಸ್ವಾಭಿಮಾನಕ್ಕೋಸ್ಕರ, ಹಕ್ಕು ಅಧಿಕಾರಕ್ಕೋಸ್ಕರ ಯುದ್ಧ ನಡೆದಿರ್ತಕ್ಕಂಥ ಯುದ್ಧ, ಅನಕ್ಷರಸ್ಥರು ಅನಕ್ಷರಸ್ಥ ಪಡೆ ತಮ್ಮ ಅಂತ ಒಂದು ಕ್ರೂರ ವಾತಾವರಣದಲ್ಲಿದ್ದಾಗಲೂ ಕೂಡ ಹೋರಾಟ ಮಾಡಿ ನಮಗೆ ಒಂದು ಸ್ವಾತಂತ್ರ್ಯ ಸಮಾನತೆ ತಂದ್ಕೊಟ್ಟಿದ್ದಾರೆ ಅಂತಂದ್ರೆ ಅವ್ರು ಯಾರು, ಅವ್ರ ಬಗ್ಗೆ ಇತಿಹಾಸ ನನ್ನ ನೋಡ್ಲೇಬೇಕು ಅಂತೇಳಿ ಆ ಭೀಮಾ ತೀರದ, ಮಹಾರಾಷ್ಟ್ರದ ಭೀಮಾ ತೀರದ ನದಿಯ ತೀರದಲ್ಲಿ ಇರ್ತಕ್ಕಂಥ ಗಾಂವ್ ಹಳ್ಳಿ ಭೀಮಾ ಕೋರೆಗಾಂವ್ ಅಂತೇಳಿ ಆ ಹಳ್ಳಿಗೆ ಭೇಟಿ ಕೊಟ್ಟು ಅಲ್ಲಿ ಬ್ರಿಟಿಷ್ ನಿರ್ಮಾಣ ಮಾಡಿದ ಸ್ಮಾರಕ ಏನಿದೆ ಆ ಸ್ಮಾರಕಕ್ಕೆ ಭೇಟಿ ಕೊಟ್ಟು ಪ್ರತಿ ವರ್ಷ ನಮನ ಸಲ್ಲಿಸ್ತಾ ಇದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಮುಖಂಡರುಗಳಾದ ಬಾಲಕೃಷ್ಣ ಬಿಳೆಕಲ್ಲು, ಸಂತೋಷ್ ಲಕ್ಯ, ವಿಭಾಗೀಯ ಸಂಚಾಲಕ ಮರ್ಲೆ ಅಣ್ಣಯ್ಯ, ಹಿರೇಮಗಳೂರು ರಾಮಚಂದ್ರ, ಹರಿಯಪ್ಪ, ಜವರಯ್ಯ, ವೀರಭದ್ರಯ್ಯ, ಪಿ ಪರಮೇಶ್ ಮತ್ತಿತರರು ಉಪಸ್ಥಿತರಿದ್ದರು. ಜಿಲ್ಲಾಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ. ಅರಳಗುಪ್ಪೆ ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಇಲ್ಲದಿರುವುದು, ರೋಗಿಗಳಿಗೆ ಮೂಲಭೂತ ಸೌಕರ್ಯಗಳು ಇಲ್ಲದಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ.
ಇದೆ ನೋಡೋಣ, ಅದು ಅದೇ
ಸರ್ಕಾರಿ ಆಸ್ಪತ್ರೆಯ ಅವಧಿಯನ್ನು ಹೊರತುಪಡಿಸಿ ಅವ್ರಿಗೆ ಪ್ರೈವೇಟ್ ಪ್ರಾಕ್ಟೀಸ್ ಮಾಡ್ತಕ್ಕಂಥ ಇದು ಇದೆ. ಅವ್ರು ಪ್ರೈವೇಟ್ ಪ್ರಾಕ್ಟೀಸ್ ಮಾಡಬಾರ್ದು ಅಂತ ಇನ್ಶಿ ಇದನ್ನ ಮಾಡಿದ್ರೆ, ಒತ್ತಡ ಮಾಡಿದ್ರೆ ಸರ್ಕಾರ ಇಪ್ಪತ್ತೈದು ಪರ್ಸೆಂಟಿನಷ್ಟು ಹೆಚ್ಚು ಸಂಬಳ ಕೊಡ್ಬೇಕಾಗತ್ತೆ. ಇದನ್ನ ಆಗ್ಲೇ ಪ್ರಪೋಸಲ್ ಹೋಗಿತ್ತಿದು. ಪ್ರಪೋಸಲ್ ಹೋದಾಗ
ಅಲ್ಲ, ಇದು ಸುಮಾರು ಒಂದು ಹನ್ನೆರಡು ವರ್ಷದಿಂದ ನಾವೇ ಇದ್ರ ವಿರುದ್ಧ ಹೋರಾಟ ಮಾಡಿದೀವಿ.
ನೋ ನೋ ಸಾವಿರದ ಒಂಬೈನೂರ ಅರವತ್ತಾರನೇ ಇಸ್ವಿನಲ್ಲಿ ಮೊದಲು
ಆ ಎಲ್ಲದಕ್ಕೂ ನೋಟಿಸ್ ಕೂಡ ಡಿ ಸಿ ಅವ್ರು ನೋಟಿಸ್ ಮಾಡಿದ್ರು, ಅವಾಗ ಕ್ಲಿನಿಕ್ ಸ್ಟಾಪ್ ಮಾಡಿದ್ರು.
ಯಾರು ಡಿ ನೋಟಿಸ್ ಕೊಡೋಕ್ಕಾಗಲ್ಲ ಸರ್.
ಗೌರ್ಮೆಂಟ್ ಲೆಕ್ಚರರ್ಸ್ ಮತ್ತೆ ಡಾಕ್ಟರ್ ಎರಡು ಸೇರಿಸ್ಕೊಡ್ತಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಡಾಕ್ಟರ್ಗೆ ನಾನು ಆರ್ಡರ್ ಕೊಡ್ತೀನಿ.
ಲೆಕ್ಚರರ್ಸ್ ರಿಸೀವ್ ಮಾಡಂಗಿಲ್ಲ ಅಂತಾರೆ ಸರ್ ಮತ್ತೆ ಸಂಜೆ ಹೊತ್ತು.
ನಾನು ನಿಮಗೆ ಸಾಯಂಕಾಲ ಬನ್ನಿ, ಆರ್ಡರ್ ಕೊಡ್ತೀನಿ. Thank you sir.
ನಾನೇ ಮಾಡ್ತೀನಿ.
ನಾವೀಗಾಗಲೇ ಮಿನಿಸ್ಟ್ರಿಗೆ ಕೇಳ್ಕೊಂಡಾಗ ಅವರು ನಮ್ಮನ್ನ ಯಾಕೆ ಕಾಯ್ತಿದ್ದೀರಾ, ನೀವು ಮಾಡಿ ಅಂತಂದ್ರು.
ಮಾಡಿ ಅಲ್ಲ, ಖಂಡಿತ ಒಳ್ಳೆ ವಿಚಾರ ಅದು.
ಅದಕ್ಕೆ
ಈಗ ಅವ್ರಿಗೆ
ಕರ್ನಾಟಕ ರಕ್ಷಣಾ ವೇದಿಕೆ ಅರಳಗುಪ್ಪೆ ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿನ ಹಲವಾರು ಸಮಸ್ಯೆಗಳ ಬಗ್ಗೆ ಜಿಲ್ಲಾ ವೈದ್ಯಾಧಿಕಾರಿಗಳ ಗಮನಕ್ಕೆ ತಂದಿದ್ದರೂ ಸಹ ಅದರ ಬಗ್ಗೆ ಗಮನ ಹರಿಸದೆ ಇನ್ನೂ ಬಗೆಹರಿಸದಿರುವುದು ದೊಡ್ಡ ದುರಂತದ ವಿಚಾರ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಕೆಂಪನಹಳ್ಳಿ ಅಶೋಕ್ ತಿಳಿಸಿದರು.
ಜಿಲ್ಲಾ ಮಲ್ಲೇಗೌಡ ಆಸ್ಪತ್ರೆ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಗೊಬಂದಿತ್ತು. ಆದ್ರೂ ಕೂಡ ಇವತ್ತು ಸಾಮೂಹಿಕವಾಗಿ ನಾವೆಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಜಿಲ್ಲಾ ಸರ್ಜನ್ ಅವರಿಗೆ ಮನವಿ ಮಾಡ್ತಾ ಇದ್ದೇವೆ. ಇಲ್ಲಿ ಮೂಲಭೂತ ಸೌಕರ್ಯಗಳೇನಿಲ್ಲ, ಸ್ವಚ್ಛತೆ ಬಗ್ಗೆ ಸ್ವಚ್ಛತೆ ಬಗ್ಗೆ ಒಂದು ವ್ಯವಸ್ಥೆ ಆಗಬೇಕು. ಆಮೇಲೆ ಈ ಹಾಸ್ಪಿಟಲ್ ವಾತಾವರಣದಲ್ಲಿ ರೋಗಿಗಳಿಗೆ ಅನಾನುಕೂಲಗಳು ಹೆಚ್ಚಾಗಿರುವ ಕಾರಣ, ಆಮೇಲೆ ನೀರಿನ ವ್ಯವಸ್ಥೆ, ಸರಿಯಾದ ಸಂದರ್ಭಕ್ಕೆ ಊಟದ ವ್ಯವಸ್ಥೆ, ಶುಚಿಯಾದ ಊಟವನ್ನ ಕೊಡದೇ ಇರುವ ಕಾರಣ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮನವಿಯನ್ನು ಮಾಡ್ತಾ ಇದ್ದೇವೆ. ಆ ಮನವಿಗೆ ಒಗ್ಗಟ್ಟು ಏನಾದರೂ ವಾತಾವರಣ ಬದಲಾಗದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಸ್ತಾ ಇದ್ದೇನೆ.
ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕುಮಾರ್ ಆರ್ ಶೆಟ್ಟಿ ಮಾತನಾಡಿ, ಜಿಲ್ಲೆಯ ಮೂಲೆ ಮೂಲೆಗಳಿಂದ ಬರುವಂತಹ ಬಡ ರೋಗಿಗಳಿಗೆ ಆಸ್ಪತ್ರೆಯಲ್ಲಿ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಸಿಗುತ್ತಿಲ್ಲ. ರೋಗಿಗಳು ಪರದಾಡುವುದನ್ನು ನೋಡಿದ್ದೇವೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡಬೇಕು ಎಂದು ಒತ್ತಾಯಿಸಿದರು.
ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಕೆಂಪನಹಳ್ಳಿ ಅಶೋಕಣ್ಣವರ ನೇತೃತ್ವದಲ್ಲಿ ಜಿಲ್ಲಾ ಕೇಂದ್ರದ ಮಲ್ಲೇಗೌಡ ಆಸ್ಪತ್ರೆಗೆ ಭೇಟಿ ನೀಡ್ತೀವಿ. ಒಂದು ಎರಡು ಮೂರು ದಿನಗಳ ಹಿಂದೆ ನಾವು ಇಡೀ ಹಾಸ್ಪಿಟ್ಲು ಆವರಣವನ್ನ ಎಲ್ಲ ಕಡೆ ಭೇಟಿ ಮಾಡಿದ್ವಿ. ಅಲ್ಲಿ ಜನಸಾಮಾನ್ಯರಿಗೆ ಆಗ್ತಿರುವಂತಹ ತೊಂದರೆಗಳು ಮತ್ತು ಸಮಸ್ಯೆಗಳ ಬಗ್ಗೆ ನೋಡಿ ಅದರ ವಿಡಿಯೋ ಫೋಟೋಸ್ಗಳನ್ನು ತಗೊಂಡು ಜನಸಾಮಾನ್ಯರ ಹತ್ರನೇ ಪ್ರಶ್ನೆ ಮಾಡಿ ಅವ್ರ ಹತ್ರನೇ ಉತ್ತರವನ್ನ ಕಂಡುಕೊಂಡು ಇವತ್ತು ಜಿಲ್ಲಾ ಆಸ್ಪತ್ರೆಯ ಆವರಣದಲ್ಲಿ ಜಿಲ್ಲಾ ಸರ್ಜನ್ ಆದಂತ ಮೋಹನ್ ಸರ್ ಅವರಿಗೆ ಇವತ್ತು ಮನವಿಯನ್ನ ಸಲ್ಲಿಸ್ತಾ ಇದೀವಿ. ಯಾಕಪ್ಪ ಅಂತಂದ್ರೆ ಹಲವಾರು ಸಮಸ್ಯೆಗಳಿದೆ ಹಾಸ್ಪಿಟ್ಲಲ್ಲಿ. ಒಂದು ರೋಗಿ ಬಂದು ಒಂದ್ಸಲ ಡಾಕ್ಟರ್ ತೋರಿಸ್ಬೇಕು ಅಂದ್ರೆ ಒಂದರಿಂದ ಎರಡು ಗಂಟೆ ಕಾಯ್ಬೇಕಾದ ನಿರ್ಮಾಣ ಆಸ್ಪತ್ರೆ ಆವರಣದಲ್ಲಿ ಆಗ್ತಾ ಇದೆ. ಯಾಕೆ ಅಂದ್ರೆ ಒಂದ್ ಚೀಟಿ ತಗೊಳೋದಕ್ಕೆ ಒಬ್ಬ ಮನುಷ್ಯ ತಲೆ ಸುತ್ತ ಬಿದ್ರು ಕೂಡ ಚೀಟಿ ಕೊಡ್ತಾ ಇಲ್ಲ. ಯಾಕೆ ಅಂದ್ರೆ ಸರ್ವರ್ ಇಲ್ಲ ಅಂತ ಹೇಳ್ತಾನೆ. ಒಬ್ಬ ಆಕ್ಸಿಡೆಂಟ್ ಆಗಿರೋ ಪೇಷಂಟ್ ಕರ್ಕೊಂಡ್ ಬಂದು ನಾವು ಮಲಗಿಸಿದ್ರು ಕೂಡ ಚೀಟಿ ತರಕ್ ಆಗ್ತಾ ಇಲ್ಲ. ಕೇಳಿದ್ರೆ ಚೀಟಿ ಕೊಡಕ್ ಆಗ್ತಾ ಇಲ್ಲ, ಸರ್ವರ್ ಇಲ್ಲ ಅಂತ ಹೇಳ್ತಾನೆ. ಸ್ವಚ್ಛತೆ ಬಗ್ಗೆ ಹೋದ್ರೆ ಬಾತ್ರೂಮ್ ಗಳಲ್ಲಾಗ್ಲಿ ಎಲ್ಲೇ ಆಗ್ಲಿ ನೀರಿನ ಇದಾಗ್ಲಿ ಎಲ್ಲೂ ಕೂಡ ಸ್ವಚ್ಛತೆ ಸರಿಯಾಗಿ ಕಾಣ್ತಾ ಇಲ್ಲ. ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ಅವ್ಯವಸ್ಥೆ ಆಗಿದೆ. ಹದಿನೈದು ದಿನಗಳಾಗಿದೆ ಆ ಪಂಪು ಹಾಳಾಗಿ ಅದನ್ನ ರಿಪೇರಿ ಮಾಡಿಸಿಲ್ಲ. ಇವತ್ ಕೇಳಿದ್ರೆ ಇವತ್ತು ನಾಳೆ ಒಳಗೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ನಮ್ ಗಮನಕ್ಕೆ ಬಂದೆ ಹದಿನೈದು ದಿನ ಆಗಿದೆ. ಇವತ್ತು ನಾಳೆ ಒಳಗಡೆ ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ಬೇಕಾಗುತ್ತೆ.
ಈ ಸಂದರ್ಭದಲ್ಲಿ ರುದ್ರೇಶ್ ಸಿಂಹಾದ್ರಿ, ಮಧು ಕಾನಕೇಶಿ, ಪೂರ್ಣಿಮಾ, ನಾಗಲತಾ, ಚಂದನ, ಲತಾ, ಅನ್ನಪೂರ್ಣ, ಮನೋಜ್, ಪಂಚಾಕ್ಷರಿ, ಇರ್ಷಾದ್, ರಂಜಿತ್ ವಿಶ್ವಕರ್ಮ, ಭರತ್, ಶಾಂತಕುಮಾರ್ ಸೇರಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲಾ ಪದಾಧಿಕಾರಿಗಳು ಹಾಗೂ ಸದಸ್ಯರು ಭಾಗಿಯಾಗಿದ್ದರು. ಫಾತೆಹಾ ಮಾಡಲು ಅವಕಾಶ ನೀಡದ ಕಾರ್ಯನಿರ್ವಾಹಕ ಅಧಿಕಾರಿ ವಿರುದ್ಧ ಕ್ರಮಕ್ಕೆ ಆಗ್ರಹ. ಶ್ರೀ ಗುರು ದತ್ತಾತ್ರೇಯ ಸ್ವಾಮಿ ಬಾಬಾ ಬುಡನ್ ದರ್ಗಾದಲ್ಲಿ ಫಾತೆಹಾ ಮಾಡಲು ಶಾಖಾದ್ರಿ ವಂಶಸ್ಥರಿಗೆ ಅವಕಾಶ ನೀಡದ ಇಲ್ಲಿನ ಕಾರ್ಯನಿರ್ವಾಹಕ ಅಧಿಕಾರಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಶಾಖಾದ್ರಿ ವಂಶಸ್ಥ ಸೈಯದ್ ಫಕ್ರುದ್ದೀನ್ ಶಾಖಾದ್ರಿ ಒತ್ತಾಯಿಸಿದರು.
ಹಾಗೂ ದರ್ಗಾದ ಭಕ್ತರ ಜೊತೆ ಐಡಿ ಪೀಠ ಗ್ರಾಮದ Bababudangiri ದರ್ಗಾ ಹಿಂದಿನಂತೆ ಫಾತಿಹಾ ಮಾಡಲು ಹೋಗಿದ್ದೇವೆ. ಆದರೆ ಹೊಸದಾಗಿ ನೇಮಕಗೊಂಡ ಶ್ರೀ ದತ್ತಾತ್ರೇಯ ಬಾಬಾ ಬುಡೇನ್ ಸ್ವಾಮಿ ದರ್ಗಾ ಸಂಸ್ಥೆಯ ಕಾರ್ಯನಿರ್ವಹಣಾಧಿಕಾರಿ ನಮ್ಮ ಧಾರ್ಮಿಕ ಆಚರಣೆ ಫಾತಿಹಾವನ್ನು ಮಾಡದಂತೆ ನಮ್ಮನ್ನು ತಡೆದು ನಮ್ಮ ಧಾರ್ಮಿಕ ಹಕ್ಕನ್ನು ನಿರಾಕರಿಸಿದ್ದಾರೆ. ಮತ್ತು ಇವರು ಭಾರತೀಯ ಸಂವಿಧಾನದ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೆಂಟು ಎಂಟನೇ ವಿಧಿಯ ವಿರುದ್ಧವಾಗಿ ನಡೆ ನಡೆದುಕೊಂಡಿದ್ದಾರೆ. ಹಾಗೂ ಅವರು ನಮ್ಮ ಧಾರ್ಮಿಕ ಅಭ್ಯಾಸವನ್ನು ಮಾಡುವುದನ್ನು ಪೊಲೀಸರ ಮುಖಾಂತರ ತಡೆ ಹಿಡಿದಿದ್ದಾರೆ. ದರ್ಗಾ ಸಂಸ್ಥೆಯ ಅಧಿಕಾರಿಯಾಗಿ ದರ್ಗಾದ ಆಚರಣೆಯ ವಿರುದ್ಧವೇ ಕಾರ್ಯನಿರ್ವಹಿಸುತ್ತಿರುವುದು ನೋಡಿ ನಮ್ಮ ಸಮುದಾಯಕ್ಕೆ ನೋವು ಉಂಟಾಗಿದೆ ಹಾಗೂ ನಮಗೆ ಕೂಡ ನೋವು ಉಂಟಾಗಿದೆ. ಮತ್ತೆ ಪದೇ ಪದೇ ಮೇಲ್ ಮೇಲ್ಗಡೆಯ ಒಂದು ನಿರ್ದೇಶನ ಇದೆ, ಮೇಲ್ಗಡೆಯ ಒಂದು ಸೂಚನೆ ಇದೆ, ಅದೇ ರೀತಿಯಲ್ಲಿ ನಾನು ಮಾಡ್ತಿದ್ದೀನಿ ಅಂತ ನಮಗೆ ಹೇಳೋದು ಅದು ಕೂಡ ಒಂದು ಬೇಸರ ಉಂಟಾಗಿದೆ. ನಾವು ದರ್ಗಾದಲ್ಲಿ ಫಾತಿಹಾಗೆ ಹೋಗ್ಬೇಕಂದ್ರೆ ಹಿಂದೂ ಧರ್ಮ ಪ್ರಕಾರ ಅವ್ರು ಹೇಳೋದು ಏನಂದ್ರೆ ಹಿಂದೂ ಧರ್ಮದ ಪ್ರಕಾರ ಕಾಯಿ ಹಣ್ಣು ಎಲ್ಲ ತಗೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ನಾವು ಬಿಡಲ್ಲ ಫಾತಿಹಾಗೆ ಅಂತ ಅದು ಒಂದು ಹೇಳಿದ್ದಾರೆ. ಅದು ನಮ್ಮ ಇಸ್ಲಾಂ ಇಸ್ಲಾಂ ಧರ್ಮ ಹಾಗೂ ಸೂಫಿ ಪಂಥದ ವಿರುದ್ಧವಾದ ಕೂಡ ಅವರು ನಮಗೆ ತಿಳಿಸ್ತಾರೆ, ಅದು ಕೂಡ ನಮಗೆ ಬೇಸರ ಉಂಟಾಗುತ್ತೆ. ಹಾಗೂ ಇನ್ನೊಂದು ಏನಂದ್ರೆ ನಮ್ಮ ವಂಶಸ್ಥರು ನಮ್ಮ ಗುರುಗಳು, ಅದು ನಾವು ಒಂದು ಮೈಸೂರು ಗೆಜೆಟರ್ ಕೂಡ ನಿಮ್ಗೆ ಕೊಟ್ಟಿದ್ವಿ. ಅಲ್ಲಿ ಅಲ್ಲಿ ಯಾರು ಕೂಡ ಮುಸ್ಲಿಮ್ಸ್ ಅಲ್ಲ ಅದು ರೆಕಾರ್ಡ್ ಮಾಡಿದ್ರು. ಅವಾಗ ಒಂದು ರಾವ್ ಅಂತ ಒಬ್ರು ಅವತ್ತು ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿನ ಲೆಫ್ಟ್ ಸೈಡ್ ಅಲ್ಲಿ ಮತ್ತೆ ರೈಟ್ ಸೈಡ್ ಅಲ್ಲಿ, ಲೆಫ್ಟ್ ಸೈಡ್ ಅಲ್ಲಿ ನಿಮಗೆ ಮೊಹಮ್ಮದನ್ ಪ್ರಿನ್ಸಸ್ ಅಂತ ಅದು ಕೂಡ ನಿಮ್ಗೆ ಗೊತ್ತಾಗುತ್ತೆ. ನಂತರ ಈ ರೈಟ್ ಸೈಡ್ ಅಲ್ಲಿ ಏನಿದೆ ಅಂದ್ರೆ ಯಾವ ರೀತಿಯಲ್ಲಿ ಇಲ್ಲಿ ಮಠದ ಸ್ವಾಮಿಗಳು ಆಗ್ತಾರೆ ಅಂತ ಅಲ್ಲಿ ಒಂದು ಟೋಟಲ್ ಆಗಿ ಒಂದು ಕ್ಲಿಯರ್ ಆಗಿ ರಿಪೋರ್ಟ್ ಮಾಡಿದ್ದಾರೆ ಅವರು. ಸೈಯದ್ ಸೈಯದ್ ಅಂದ್ರೆ ಪ್ರವಾದಿ ಮೊಹಮ್ಮದರ ವಂಶಸ್ಥರಿಂದ ಹಸೇನ ಹಾಗೂ ಹುಸೇನಿ ಅವ್ರ ಮಕ್ಕಳು ಏನಾಗ್ತಾರೆ ಅಂದ್ರೆ ಮತ್ತೆ ಖಾದ್ರಿಯಾಗಿ ನಂತರ ಶಾಖಾದ್ರಿ ಆಗ್ತಾರೆ. ಶಾಖಾದ್ರಿ ಆದ್ಮೇಲೆ ಮತ್ತೆ ಅಲ್ಲಿ ಒಂದು ಎಲೆಕ್ಷನ್ ಅಥವಾ ಸೆಲೆಕ್ಟ್ ಮಾಡಿ ಅಲ್ಲಿ ಒಂದು ಸಜ್ಜಾದ ನಶೀನ್ ಮಾಡ್ತಾರೆ. ಆದ್ರೆ ನಮಗೆ ಅವರು ತಡೆ ಹಿಡಿದು ನಮಗೆ ಕೂಡ ಅವಮಾನ ಮಾಡಿದ್ದಾರೆ. ಮತ್ತೆ ಅವಾಗ ಏನಿತ್ತು ಅಂದ್ರೆ ಮಠಗಳಿಗೆ ಅಲ್ಲಿ ದೇವ ಮಠಗಳಿಗೆ ಯಾವ ರೀತಿಯಲ್ಲಿ ರೆಸ್ಪೆಕ್ಟ್ ಇರುತ್ತು ನಮಗೆ ಕೂಡ ಅದೇ ರೀತಿಯಲ್ಲಿ ರೆಸ್ಪೆಕ್ಟ್ ಇರ್ತಿತ್ತು ನಮ್ಮ ದರ್ಗದಲ್ಲಿ ಮತ್ತೆ ನಮ್ಮ ಆಸ್ಥಾನಗಳಲ್ಲಿ ನಮ್ಮ ಖಾನ್ಖಾಗಳಲ್ಲಿ. ನಾವು ಹೋಗ್ಬೇಕಂದ್ರೆ ನಮಗೆ ವಿಸಿಟಿಂಗ್ಗೆ ಯಾರಾದ್ರೆ ಒಂದು ಗೆಸ್ಟ್ ಆಗಿ ಬರುವಾಗ, ಅತಿಥಿಯಾಗಿ ನಮಗೆ ಬರುವಾಗ ಆ ಸ್ವಾಮಿಗಳಿಗೆ ಮತ್ತೆ ಬೇರೆ ಸ್ವಾಮಿ ಮಠದ ಸ್ವಾಮಿಗಳಿಗೆ ನಾವು ರೆಸ್ಪೆಕ್ಟ್ ಮಾಡಿ ಮುಸವಾರಿಗೆ ಹೇಳಿ ಅವರಿಗೆ ಕರ್ಕೊಂಡು ಹೋಗ್ತಿದ್ವಿ ಒಳಗಡೆ. ಆದ್ರೆ ಯಾವ ರೀತಿಯಲ್ಲಿ ಆಗಿದೆ ಅಂದ್ರೆ, ನಾವು ಅತಿಥಿಗಳಿಗೆ ಕರ್ಕೊಂಡು ಹೋಗುವಾಗ ಇವಾಗ ನಮಗೆ ಸ್ವಂತ ನಮ್ಮ ಮನೆಗೆ ನಾವು ಹೋಗ್ಬೇಕಂದ್ರೆ ಇವ್ರ ಹತ್ರ ಪರ್ಮಿಷನ್ ತಗೊಂಡು ಹೋಗ್ಬೇಕು, ಆ ತರ ಪರಿಸ್ಥಿತಿ ಬಂದಿದೆ. ಅದೇ ರೀತಿ ನಮ್ಗೆ ತಡೆ ಹಾಕಿದ್ದಾರೆ.
ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಸೈಯದ್ ಬುಡನ್ ಶಾಖಾದ್ರಿ ವಂಶಸ್ಥರಾದ ನಾವು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಬಾಬಾ ಬುಡನ್ ದರ್ಗಾದಲ್ಲಿ ಹಿಂದಿನಂತೆ ಫತೇಹ ಮಾಡಲು ಹೋಗಿದ್ದೆವು. ಆದರೆ ಹೊಸದಾಗಿ ನೇಮಕಗೊಂಡ ಶ್ರೀ ಗುರು ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾದ ಇಒ ಅವರು ನಮ್ಮ ಧಾರ್ಮಿಕ ಆಚರಣೆ ಮಾಡದಂತೆ ಪೊಲೀಸರ ಮೂಲಕ ತಡೆದು ನಮ್ಮ ಧಾರ್ಮಿಕ ಹಕ್ಕನ್ನು ನಿರಾಕರಿಸಿದ್ದಾರೆ ಎಂದು ದೂರಿದರು.
ನಾವು ಏನ್ ಹೇಳ್ತೀವಿ ಅಂದ್ರೆ, ಸಾವಿರದ ಒಂಬೈನೂರ ನಲವತ್ತೇಳನ ಹಿಂದೆ ಇರುವ ಮೈಸೂರು ಗೆಜೆಟ್ ಅನ್ನು ನೋಡ್ಕೊಳ್ಳಿ, ಅದೇ ರೀತಿಯಲ್ಲಿ ಅಲ್ಲಿ ಮುಸ್ಲಿಂ ಮ್ಯಾನ್ಯುವಲ್ ನೋಡ್ಕೊಳ್ಳಿ, ಸಾವಿರದ ಒಂಬೈನೂರ ಎಪ್ಪತ್ತೈದರ ಹಿಂದೆ ಏನೇನ್ ನಡೀತಿತ್ತು ಅದು ತಾವು ಗಮನಿಸಿ ಅಂದ್ರೆ, ಅವ್ರೇ ಏನ್ ಹೇಳೋದಂದ್ರೆ ನಮಗೆ ಅದು ಮುಖ್ಯ ಅಲ್ಲ, ಕೋರ್ಟಿನ ಆದೇಶ ಮುಖ್ಯ ಅಲ್ಲ, ನಮಗೆ ಮುಖ್ಯ ಆಗಿರೋದು ಸರ್ಕಾರದ ಆದೇಶ ಹಾಗೂ ಈ ಸಮಿತಿ ಏನಿದೆ ಅದು ನಮಗೆ ಮುಖ್ಯ ಅಂತ ಆ ತರ ನಮಗೆ ಆ ಹೇಳಿ ನಮಗೆ ಬೇಸರ ಉಂಟು ಮಾಡ್ತಾರೆ. ಇವಾಗ ಅವರು ನಮಗೆ ರೈಟಿಂಗ್ ಥ್ರೂ ನಾವು ತಾವು ಲೆಟರ್ ಕೊಡಿ ಅಂದ್ರೆ ಅದು ಕೂಡ ಅವರು ಲೆಟರ್ ಕೊಡಲ್ಲ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾನು ಇವಾಗ ಉತ್ತರ ಕೊಡಕ್ಕಾಗಲ್ಲ, ಏನಿದ್ರೆ ಮತ್ತೆ ನೋಡೋಣ ಅಂತ ನಾವು ಸಮಿತಿಯಲ್ಲಿ ಇರ್ತೀನಿ, ಸಮಿತಿಯಲ್ಲಿ ಇಟ್ಟು ಏನು ಅವರು ರಿಸಲ್ಟ್ ಕೊಡ್ತಾರೆ ಆ ರೀತಿಯಲ್ಲಿ ನಾನು ರಿಟರ್ನ್ಸ್ ಅಲ್ಲಿ ಕೊಡ್ತೀವಿ ಅಂತ ಈ ಬೇಜವಾಬ್ದಾರಿಯ ಹೇಳಿಕೆ ನೀಡುತ್ತಾರೆ. ಅದಕ್ಕೋಸ್ಕರ ನಾವೊಂದು ಒತ್ತಾಯ ಏನ್ ಮಾಡ್ ಮಾಡಿರ್ತೀವಿ ಅಂದ್ರೆ, ಈ ಹಿಂದಿನ ಸರ್ಕಾರ ಏನಿತ್ತು ಅಂದ್ರೆ ಅವ್ರಿಗೊಂದು ಅಜೆಂಡಾ ಬೇಸ್ ಅಲ್ಲಿ ಅವ್ರು ವರ್ಕ್ ಮಾಡ್ತಿದ್ರು, ಅವ್ರಿಗೆ ಅದೇ ಬೇಕಿತ್ತು. ಯಾಕಂದ್ರೆ ಅವ್ರಿಗೆ ಪೊಲಿಟಿಕಲ್ ಬೆನಿಫಿಟ್ಗೋಸ್ಕರ ಅದೇ ರೀತಿಯಲ್ಲಿ ಮಾಡ್ತಿದ್ರು. ತಮಗೆಲ್ಲರಿಗೂ ಗೊತ್ತಿದೆ ಬಾಬಾ ಬುಡೇನ್ ಅಂದ್ರೆ ಯಾರು. ಇಲ್ಲಿ ಒಂದು ಕಾಫಿ ತಂದೆ ಈ ಎಷ್ಟೋ ಜನಕ್ಕೆ ಒಂದು ತೋಟ ಆಗಿದೆ, ಅಲ್ಲಿ ಯಾವತ್ತೂ ಕೂಡ ಅವ್ರು ಹಿಂದೂ ಮುಸಲ್ಮಾನರು ಅಂತ ಭೇದ ಮಾಡಿಲ್ಲ. ಯಾಕಂದ್ರೆ ಸೂಫಿ ಸಂತರ ಆದ್ಮೇಲೆ ಎಲ್ಲರಿಗೂ ಕೂಡ ಅವಕಾಶ ಮಾಡ್ಕೊಡ್ತೀವಿ, ನಾವು ಕೂಡ ಅವಕಾಶ ಮಾಡ್ಕೊಡ್ತೀವಿ. ಯಾಕಂದ್ರೆ ಧರ್ಮ ಯಾವತ್ತೂ ಕೂಡ ಬೇರೆ ಧರ್ಮಕ್ಕೆ ಬೇರೆ ವರ್ಗಕ್ಕೆ ಯಾವತ್ತೂ ನಾ ಬೇರೆ ರೀತಿಯಲ್ಲಿ ನೋಡಿ ಅಂತ ಯಾವತ್ತೂ ಕೂಡ ಹೇಳಲ್ಲ. ಅದಕ್ಕೋಸ್ಕರ ಆ ಸೂಫಿ ಸಂತರ ಒಂದು ಆಶೀರ್ವಾದದಿಂದ ಇಲ್ಲಿ ಒಂದು ಎಷ್ಟೋ ಜನ ಕಾಫಿ ತೋಟ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರ ವಿರುದ್ಧವನ್ನೇ ಅವರು ಹೇಳಿಕೆ ಕೊಡೋದು, ಅವ್ರ ವಿರುದ್ಧವನ್ನೇ ಇಲ್ಲಿ ಆಚರಣೆ ಮಾಡ್ಸಕ್ಕೆ ಪ್ರಯತ್ನ ಪಡೋದು, ಅದು ನಮಗೆ ಬೇಸರ ಉಂಟಾಗುತ್ತೆ. ಅದಕ್ಕೋಸ್ಕರ ನಾವು ಸರ್ಕಾರಕ್ಕೆ ಇವಾಗ ಇವಾಗಿಂದ ಇವಾಗಿಂದ ಏನಿದೆ ಕಾಂಗ್ರೆಸ್ ಸರ್ಕಾರ, ಇವ್ರಿಗೆ ನಾವು ಒತ್ತಾಯ ಏನ್ ಮಾಡ್ತೀವಿ ಅಂದ್ರೆ, ಇವಾಗನೇ ತಕ್ಷಣ ಈ ವ್ಯವಸ್ಥಾಪನಾ ಸಮಿತಿ ಏನಿದೆ ಅದನ್ನು ಬರ್ಖಾಸ್ತು ಮಾಡಿ ಹೊಸದಾಗಿ, ಇಲ್ಲಾಂದ್ರೆ ಹಳೆ ಪದ ಹಳೆ ಇದ್ದಂಗೆ ಶಾಖಾದ್ರಿಯ ಒಂದು ಕಮಿಟಿ ರಚನೆ ಮಾಡಿ ಅದರಲ್ಲಿ ಒಂದು ಸಜ ಸಜ್ಜನ ನಿಶ್ಚಯ ಮಾಡಬೇಕು. ಇಲ್ಲಾಂದ್ರೆ ಒಂದು ಸೆಕ್ಯುಲರ್ ಆಗಿ ಒಂದು ನಾಲ್ಕು ನಾಲ್ಕು ಅಂದ್ರೆ ಯಾರು ಕೂಡ ಅಲ್ಲಿ ಕಮ್ಯುನಲ್ ಇರಬಾರ್ದು, ಆ ತರ ವ್ಯಕ್ತಿಯನ್ನು ಒಂದು ಸಮಿತಿಯನ್ನು ತಾತ್ಕಾಲಿಕ ತಾತ್ಕಾಲಿಕ ಒಂದು ಟೆಂಪ್ರರಿ ಮಾಡಿ ಅಲ್ಲಿ ಒಂದು ನಡ್ಸ್ ನಡೆಸಬೇಕು ಅಂತ ನಾವು ಒಂದು ಕೇಳ್ಕೊಳ್ಳುತ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಅಬ್ರಾರ್, ಶಾಬಾಸ್, ತನ್ವೀರ್ ಅಹಮದ್ ಖಾದ್ರಿ ಉಪಸ್ಥಿತರಿದ್ದರು. ದಲಿತ ಜನಸೇನಾ ವತಿಯಿಂದ ವಿಜೃಂಭಣೆಯ ಭೀಮಾ ಕೊರೆಗಾಂವ್ ವಿಜಯೋತ್ಸವ. chikkamagaluru ನಗರದ ವಿವಿಧೆಡೆ ವಿವಿಧ ಸಂಘಟನೆಗಳು ವಿಜೃಂಭಣೆಯಿಂದ ಭೀಮಾ ಕೊರೆಗಾಂವ್ ವಿಜಯೋತ್ಸವವನ್ನು ಆಚರಿಸಿದರು.
ಕಾರ್ಯಕ್ರಮದಲ್ಲಿ ದಲಿತ ಜನಸೇನಾ ಜಿಲ್ಲಾಧ್ಯಕ್ಷರಾದ ಅನಿಲ್ ಆನಂದ್, ಸಂಚಾಲಕರಾದ ವೆಂಕಟೇಶ್, ಅಶೋಕ್, ದಿವಾಕರ್, ಕರ್ನಾಟಕ ರಕ್ಷಣಾ ವೇದಿಕೆಯ ನಾಗಲತಾ ಮುಂತಾದವರು ಉಪಸ್ಥಿತರಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing thirty tons of pellet feed per hour in our state-of-the-art facility. Nandon brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.